ನಮಸ್ಕಾರ ಸರ್, ನಾನು ಯೋಗಣ್ಣ ಅಂತ.
ತಮ್ಮ ಹೆಸರು? ಯೋಗಣ್ಣವ್ರು ಎಲ್ಲಿಂದ ಬರ್ತಿದ್ದೀರಾ?
ನಾವು ಅರಕಲಗೂಡು, ಕಸ್ಬಾ ಹೋಬಳಿ, ಮನವಳ್ಳಿ ಗ್ರಾಮ, ಜ ಚುಂಚನಕಟ್ಟೆ ಗ್ರಾ ಚುಂಚನಕಟ್ಟೆ ಜಾತ್ರೆ ಇದ್ದೀವಿ ನಾವು.
ಹಾಂ, ಓಕೆ. ಈಗ ಜಾತ್ರೆ ಹೆಂಗ್ ನಡೀತದೆ?
ನಾನು ಒಂದು ಲಕ್ಷ ತಗೊಂಡಿದ್ದು ಐದು ಲಕ್ಷ ಮಾರ್ತೀನಿ ಅಂತೇಳಿ.
ನಾವುಗಳು ಎತ್ತು ಮಾರಕ್ಕೆ ಬಂದಿದ್ದೀವಿ, ಎತ್ತುಗಳು ಮಾರಕ್ಕೆ ಬಂದಿದ್ದೀವಿ.
ಲೋ ಸುಮ್ಮನಿಲ್ಲ, ಅವ್ರು ಯಾವ್ದೋ.
ಇನ್ನೂ ವ್ಯವಹಾರ ಆಗ್ತಾ ಇಲ್ಲ, ಗಿರಾಕಿ ಬಂದಿದ್ದಾರೆ, ನೋಡ್ತಾವ್ರೆ.
ಬಿಡ್ತೀನಿ ನನ್ನ ಹತ್ರ ನೀನು ಮಾತಾಡ್ಬೇಕಾರೆ ಒಳ್ಳೆ ಲೂಸ್ ನನ್ನ ಮಕ್ಕಳ.
ನಮ್ಮದು ಬೋಳಿಗ್ಯಾತ್ನಳ್ಳಿ, ಅರಕಲಗೂಡು ತಾಲೂಕು. ಐದೂವರೆ ಲಕ್ಷ ಹೇಳ್ತಾ ಇದ್ದೀನಿ, ಐದೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಇದಕ್ಕೆ ಐದೂವರೆ ಲಕ್ಷ ಹೇಳ್ತಿದ್ದೀರಾ? ಹಾಂ, ಏನೆಲ್ಲ ಆಗೈತೆ?
ಹಾಂ, ಅಲ್ಲೂ ಆರರಲ್ಲಿ ಕೆಳಿದೆ.
ಹಾಂ, ಏನು ಮೇವು ಹಾಕ್ತಿದ್ದೀರಾ?
ಹಾಂ, ನಾವು ಒಣಗಡ್ಡಿ, ತಿಂಡಿ, ರವೆ ಬೂಸ ಹಾಕ್ತಾಯಿದ್ದೀವಿ, ರವೆ ಗಂಜಿ ಹಾಕ್ತಾಯಿದ್ದೀವಿ, ಹಾಲು ಮೊಟ್ಟೆ ಕೊಡ್ತಾಯಿದ್ದೀವಿ.
ಓಕೆ. ಹಾಂ, ಇದು ಈಗ ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಹಾಂ ಹೌದು ಸರ್. ಫೈನಲ್ಲು ನಾಲ್ಕೂವರೆ ಬಂದು ಕೊಡ್ತೀನಿ ಸರ್.
ನಾಲ್ಕೂವರೆ ಬಂದರೆ ಬಿಡ್ತೀರಾ?
ಹಾಂ ಹೌದು
ಈಗ ನಿಮ್ಮ ನಂಬರ್ ಹೇಳ್ತೀರಾ ಹಂಗೆ?
ಸರ್, ಹೇಳ್ತೀನಿ ಸರ್. ಎಂಟು ಒಂದು ಒಂಬತ್ತು ಏಳು ನಾಲ್ಕು ಐದು ಆರು ಮೂರು ಏಳು ನಾಲ್ಕು.
ಹಾಂ, thank you
Thank you sir.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಮಹೇಶ್ ಅಂತ
ಮಹೇಶ್ ಅವ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ಸರ್. ನಾವು ಅರ್ಕಲ್ಗೋಡಿಂದ.
ಅರಕಲವಾಡಿಯಿಂದ.
ಅರ್ಕಲ್ಗೋಡಿಂದ, ಅರಕಲಗೂಡು ತಾ ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ.
ಯಾವ ತಾಲೂಕು ಬರುತ್ತೆ ಸರ್ ಇದು? ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆ
ಈಗ ಈ ಒಂದು ಜಾತ್ರೆಗೆ, ಚುಂಚನಕಟ್ಟೆ ಜಾತ್ರೆಗೆ ಎಷ್ಟು ಜೊತೆ ಏರ್ತಾ ಬಂದಿದ್ರಾ?
ಸರ್. ನಾವು ಒಂದು ಎಂಟರಿಂದ ಹತ್ತು ಜೊತೆ ಹೊಡ್ಕೊಂಡ್ ಬಂದಿದ್ದೀವಿ ಸ್ನೇಹಿತರುಗಳೆಲ್ಲ ಸೇರಿ.
ಎಂಟರಿಂದ ಹತ್ತು.
ಹಾಂ
ಈಗ ನೀವು ಕೈಯಲ್ಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲ ಆಗಿದೆ ಇದಕ್ಕೆ?
ಸರ್, ಇವು ಎರಡಲ್ಲಿ ನಾಲ್ಕಲ್ಲ
ಎರಡಲ್ಲ ನಾಲ್ಕಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇವಕ್ಕೆ ನಾವು ಎರಡು ಎಂಬತ್ತು ಹೇಳ್ತಾ ಇದ್ದೀವಿ.
ಎರಡು ಎಂಬತ್ತು. ಫೈನಲು?
ಎರಡು ಎಂಬತ್ತು. ಏನು sir final sir?
Final final
ಒಂದು ಒಂಚೂರು ಹೆಚ್ಚು ಕಮ್ಮಿ ಬಿಡ್ತೀವಿ ಬಂದರೆ, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ. ಏನೇನು ಮೇವು ಹಾಕ್ತಿದ್ರ ಮನೆಯಲ್ಲಿ?
ಒಣಹುಲ್ಲು ಹಾಕ್ತೀವಿ, ರವೆ ಗಂಜಿ ಕೊಡ್ತೀವಿ, ಬೂಸ ಹಾಕ್ತೀವಿ.
ಹಾಂ, ಓಕೆ. ಹೌದಾ? ಈಗ ಫೈನಲ್ ಅಂದರೆ ಫೈನಲ್ ಫೈನಲ್
ಫೈನಲ್ ಹೆಚ್ಚು ಕಮ್ಮಿ ಬಿಡ್ತೀವಿ ಒಂದು ಎರಡೂವರೆ, ಎರಡು ಮುಕ್ಕಾಲು.
ತಮ್ಮ ನಂಬರ್ ಹೇಳ್ತೀರಾ?
Sir nine zero one nine one double zero eight double four.
Okay, thank you.
Thank you sir.
ಇನ್ನೂ ಆಗಿಲ್ಲ ತಡಿ, ನೋಡೋಣ. ಆಗಂಗ ಅವೇ ನೋಡೋಣ, ಇವಾಗ ಗಿರಾಕಿ ಜಾಸ್ತಿ ಆಗೋರೆ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಅಣ್ಣ. ಸಂತೋಷ್ ಕುಮಾರ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಅಣ್ಣ, ನಾವು ಕೊಡಗು ಜಿಲ್ಲೆ ಕುಶಾಲನಗರ, ಸೋಮವಾರಪೇಟೆ ತಾಲೂಕು.
ಎಷ್ಟು ಜೊತೆ ಏರ್ ತಗೊಂಡು ಬಂದಿದ್ರಾ?
ಅಣ್ಣ, ನಮ್ಮಲ್ಲಿ ಎರಡು ಜೊತೆ ತಗೊಬಂದಿದ್ದೀವಿ.
ಹಾಂ,
ನಮ್ಮ ಸ್ನೇಹಿತರು ಮಗಣ್ಣ ಅಂತಿದ್ದಾರೆ ಮರೂರವರು, ಅವ್ರು ಎರಡು ಏರ್ ತಂದಿದ್ದಾರೆ.
ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ರೆ ಏನಲ್ಲಾಗಿದೆ?
ಅಣ್ಣ, ಇವನು ಹಾಲಲ್ಲು ಅಲ್ಲಾಗಿಲ್ಲ ಎರಡು.
ಹಾಲಲ್ಲ ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ, ಇವಾಗ ನಾಲ್ಕು ಲಕ್ಷ ಹೇಳ್ತಾ ಇದ್ದೀನಿ ವ್ಯಾಪಾರ.
ನಾಲ್ಕು.
ಹಾಂ,
ಯಾಕೆ ಸರ್ ನಾಲ್ಕು ಲಕ್ಷ?
ನಾಲ್ಕು ಲಕ್ಷ ಅಣ್ಣ. ಜಾತಿ, ಕರು, ವರ್ಕು, ಕೊಳ್ಳು, ಗಂಧವಲು, ಕೂಟ ಇದೆಲ್ಲ ನೋಡಿ ಅಣ್ಣ ವ್ಯಾಪಾರ ಇದೆ.
ಹಾಂ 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 ಯಾವುದೇ ರೀತಿ ಇದಿಲ್ಲ,
ಯಾವ ಕೋಟ ಗೀಟ ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿದೆ ಅಣ್ಣ, ಎಲ್ಲ ಕರೆಕ್ಟ್ ಇದೆ ಅಣ್ಣ.
ಹಾಂ, ಎಲ್ಲ ಸುಳಿ ಸುದ್ದಿ ಎಲ್ಲ ಕರೆಕ್ಟಾಗೈತಾ? ಫೈನಲು ಎಷ್ಟಕ್ಕೆ ಬಿಡ್ತೀರಾ?
ಅಣ್ಣ, ವ್ಯಾಪಾರಕ್ಕೆ ಬಂದರೆ ನೋಡ್ತೀವಿ ಅಣ್ಣ, ಹೆಚ್ಚು ಕಮ್ಮಿಗೆ ಬಿಡ್ತೀವಿ, ಕೊಡ್ತೀವಿ ಅಣ್ಣ.
ಹೆಚ್ಚು ಕಮ್ಮಿ. ತಮ್ಮ ನಂಬರ್ ಹೇಳ್ತೀರಾ?
ಅಣ್ಣ, nine four eight one three seven eight two double seven.
ಹಾಂ Sir ನಮಸ್ಕಾರ, ನಮ್ಮ ಹೆಸರು?
ನಮಸ್ಕಾರ ಸರ್, ಪುನೀತ್ ಅಂತ, ಇಲ್ಲೇ ಹಳೆಯೂರು ಪಕ್ಕ.
ಪುನೀತ್ ಅವ್ರು ಎಲ್ಲಿಂದ ಬರ್ತಾಯಿದ್ದೀರಾ? ಯಾವ ತಾಲೂಕು ಬರುತ್ತೆ ಸರ್?
ಅದು ಸಾಲಿಗ್ರಾಮ ತಾಲೂಕು, ಚುಂಚನಕಟ್ಟೆ ಹೋಬಳಿನೇ.
ಓಕೆ, ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಇದಕ್ಕೆ?
ಇದು ಹಾಲಲ್ಲು ಸರ್, ಇನ್ನೂ ಅಲ್ಲಾಗಿಲ್ಲ.
ಅಣ್ಣ ಇನ್ನೂ ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಐದೂವರೆ ಲಕ್ಷ ಹೇಳ್ತಾ ಇದೀವಿ.
ಐದೂವರೆ.
ಹಾಂ, ಫೈನಲ್ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಜಾತ್ರೆ ಮಾಡೋಕೆ ಬಂದಿರೋದಲ್ವಾ.
ಫೈನಲ್ಲು? ಓಕೆ, ಏನೇನು ಮೇವು ಹಾಕ್ತಾಯಿದ್ದೀರಾ?
ಮಾಮೂಲಿ ಹುರುಳಿ ನುಚ್ಚು, ರವೆ ಬೂಸ.
ಹಾಂ,
ಈ ಜಾತ್ರೆ ಒಂದು ತಿಂಗಳು ಅನ್ನಂಗೆ ಸ್ವಲ್ಪ ಬೆಣ್ಣೆ ಗಿಣ್ಣೆ ಕೊಡ್ತೀವಿ.
ಬೆಣ್ಣೆ ಹಾಲೆಲ್ಲ ಹಾಕ್ತೀರಾ?
ಹಾಲು ಹಾಕ್ತೀವಿ ಸರ್, ಡೈಲಿ ಹಾಕ್ತೀವಿ ಹಾಲು.
ಎಷ್ಟು ಲೀಟ್ರ್ ಹಾಕ್ತೀರಾ ಹಾಲು?
ಏನು ಬೆಳಗ್ಗೆ ಬೆಳ್ಳ ಸಂಜೆ ಸಂಜೆ ಕೊಡ್ತೀವಿ, ಎರಡೆರಡು ಲೀಟ್ರ್ ಕೊಡ್ತೀವಿ ಅಷ್ಟೇ.
ಹಾಂ,
ಜಾಸ್ತಿ ಕೊಟ್ಬಿಟ್ರೆ ಮೇವು ತಿನ್ನಲ್ಲ ಅಂದ್ಬಿಟ್ಟು.
ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
Eight two nine six two eight double six zero four.
Thank you.
ಸರ್, ಈಗ ನಿಮ್ಮ ಎಡಭಾಗದಲ್ಲಿರೋದು ಅದೂ ನಿಮ್ದೇನಾ?
ಹೌದು ಸರ್, ಇದೂ ನಮ್ಮದೇ.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ನಾಲ್ಕು ನಾಲ್ಕಲ್ಲು, ಈಗ ನಾಲ್ಕಲ್ಲು.
ನಾಲ್ಕಲ್ಲು. ಏನು ರೇಟ್ ಹೇಳ್ತಿದ್ರ?
ಇದಕ್ಕೆ ಐದು ಎಂಬತ್ತು ಹೇಳ್ತಾ ಇದ್ದೀವಿ.
ಐದು ಎಂಬತ್ತು ಫೈನಲು?
ಫೈನಲ್ ಐದು ಲಕ್ಷ ಒಳಗಡೆ ಕೊಡೋದೇ ಇಲ್ಲ.
ಐದು ಲಕ್ಷದ ಒಳಗಡೆ ಕೊಡೋದಿಲ್ಲ. ಇದೆಲ್ಲ ಚೆನ್ನಾಗಿ ಏರೆಲ್ಲ ಉಳಿಸ್ತಾ ಇದ್ದೀರಾ?
ಓ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದೆ, ಸಾಧು ಗುಣ ಚೆನ್ನಾಗಿದೆ, ಅದಕ್ಕೋಸ್ಕರನೇ ಇಟ್ಕೊಂಡಿದ್ದೀವಿ.
ಅದು ನಿಮ್ಮ ಹಿಂದ್ಗಡೆ ಇರೋದು
ಅದು ಕಡೆಯಲ್ಲ ಸರ್, ಈಗ ಮೊನ್ನೆ ಘಾಟಿಲಿ ತೊಗೊಂಡಿದ್ದು.
ಘಾಟಿಲಿ ತೊಗೊಂಡಿದ್ದಾ?
ಹೌದು,
ನೀವೆಷ್ಟು ತೊಗೊಂಡ್ರಿ?
ನಾವದು ಮೂರು ಎಂಬತ್ತಕ್ಕೆ ತಗೊಂಡಿದ್ದೀವಿ.
ಈಗ ಪ್ರೈಸ್ಗೆ ಅಂತ ಇದು ಮಾಡಿದ್ದೀರಾ ಇಲ್ಲ ಮಾರಾಟಕ್ಕೆ?
ಇಲ್ಲ ಮಾಮೂಲಿ ಎಲ್ಲದಕ್ಕೂ ಆಯ್ತವೆ ಅಂದ್ಬಿಟ್ಟೆ ತಗೊಂಡಿರೋದು. ಅವು ಕೆಲಸ ಮಾಡಿದವು ಚೆನ್ನಾಗಿ, ಕೆಲಸಕ್ಕೂ ಬೇಕು ನಮಗೆ.
ಓಕೆ. ಈಗ ನಿಮ್ಮ ಮನೆಯಲ್ಲಿ ಬೇಕು ಅಂದರೆ ಸಿಗುತ್ತೆ ಯಾವಾಗ್ಲೂ?
ಯಾವಾಗಲೂ ಸಿಗುತ್ತೆ sir. Any time twenty four into seven ಒಂದು ಜೊತೆನಾದ್ರು ಇದ್ದೇ ಇರ್ತವೆ.
ಯಾವಾಗಲೂ ಒಂದು ಇದ್ದೇ ಇರುತ್ತೆ, ಮಾರಾಟಕ್ಕೂ ಇರುತ್ತೆ.
ಮಾರಾಟಕ್ಕೂ ಇರುತ್ತೆ, ಮಾಮೂಲಿ ಕೆಲಸ ಮಾಡೋಕ್ಕಂತೂ ಇದ್ದೇ ಇರ್ತವೆ, ನಮಗೆ ಬೇಕು.
ಓಕೆನಾ, thank you. ಈ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲ ಎಲ್ಲ ಕಡೆ ಹಾಕ್ತೀನಿ ಕಣಮ್ಮ.
ಏನ್ ನೀವು?
ನಂದು ಕರ್ನಾಟಕ ಕವನ್.
ಹಾ, ಜಾತ್ರೆಗೆ ಬಂದಿದೀವಿ. ನಮ್ಮೂರ ಜಾತ್ರೆಗೆ, ಹೇಮಗಿರಿ ಜಾತ್ರೆಗೆ ಬಂದ್ಬಿಡಿ ಅಣ್ಣ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಶೃಂಗಾರ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ರಾವಂದೂರು.
ರಾವಂದೂರು. ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಾ?
ನಮ್ಮ ಆರು ಜ ಆರು ಜೊತೆ ಅವೆ.
ಆ ಜೊತೆ ಏನು ವ್ಯಾಪಾರ ಎಲ್ಲ ಆಯ್ತಾ?
ಹಾಂ, ವ್ಯಾಪಾರ ಆಯ್ತವೆ.
ಈಗ ಪಕ್ಕದಲ್ಲಿ ಇದೆಯಲ್ಲ, ಏನೆಲ್ಲ ಆಗಿದೆ?
ಎರಡಲ್ಲು.
ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ
ಎರಡು ಅರವತ್ತೈದು ಹೇಳ್ತಾಯಿದ್ದೀವಿ.
ಫೈನಲು?
ಫೈನಲು ಎರಡು ಹತ್ತಕ್ಕಾರ ಬಿಡ್ತೀವಿ.
ಎರಡು ಹತ್ತಕ್ಕಾದ್ರೆ ಬಿಡ್ತಾರ. ಮೇವು ಏನೇನು ಹಾಕ್ತಿದ್ದೀರಾ?
ಈಗ ಎಚ್ ಎಮ್ ಸಿ ಪಿಡ್ಸು ಮತ್ತು ರವೆ ಬೂಸ,
ಹಾಂ,
ಶಾಂತಿ ಪಿಡ್ಸು.
ಹಾಲು ಮೊಟ್ಟೆ
ಹಾಲು ಮೊಟ್ಟೆ ಹಾಕ್ತಿದ್ದೋ, ಇವಾಗ ನಿಲ್ಲಿಸಿದ್ದೀವಿ.
ಈಗ ನಿಲ್ಸಿದ್ದೀರಾ?
ಹ್ಞೂ
ಫೈನಲ್ ಅಂದರೆ ಎರಡು ಹತ್ತು.
ಹ್ಞೂ
ತಮ್ಮ ನಂಬರ್ ಹೇಳ್ತೀರಾ?
ಎಪ್ಪತ್ತು ಇಪ್ಪತ್ತಾರು ಎಂಬತ್ತೊಂದು ತೊಂಬತ್ತೆರಡು ಸೊನ್ನೆ ಏಳು.
Thank you.
ನಾವು ಹೋಗುದಿಲ್ಲ. ಎಲ್ಲೆಲ್ಲ ಕರ್ಕೊಂಡ್ಬಿಟ್ಟ ಕಿಟ್ಟಪ್ಪ ಹತ್ರಕ್ಕೆ ಬಂದ್ಬಿಟ್ಟ ನಾವು.
ಎಷ್ಟು ಒಳೆ.
ಸರ್ ನಮಸ್ಕಾರ. ನಮಸ್ಕಾರ, ನಮ್ಮ ಹೆಸರು?
ಹೇಳಿ ಸರ್. ಶೇಖರೇಗೌಡ ಅಂತ, ಕೆಳಗಳಿ ದೊಡ್ಡಕೊಪ್ಪಲು.
ಎಲ್ಲಿಂದ ಬರ್ತಾಯಿದ್ದೀರಾ? ಈಗ ಒಂದು ಜಾ CHUNCHANAKATTE ಜಾತ್ರೆ ಹೆಂಗೆ ಹೆಂಗೆ ಅನ್ನಿಸ್ತದೆ ನಿಮಗೆ?
ಚೆನ್ನಾಗೈತೆ ಸರ್.
ಎಲ್ಲ ಚೆನ್ನಾಗಿ ಬಂದಿದೆಯಾ? ಎತ್ತುಗಳು, ರೈತರು ವ್ಯಾಪಾರಕ್ಕೆಲ್ಲ ಬರ್ತಾಯಿದ್ದಾರೆ.
ಎಲ್ಲ ಎಲ್ಲ ಚೆನ್ನಾಗವೆ ಸರ್.
ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಿ?
ನಾವು ಒಂದೇ ಜೊತೆ.
ಒಂದೇ ಜೊತೆ. ಏನೆಲ್ಲಾಗಿದೆ ಇದಕ್ಕೆ?
ಆರಲ್ಲು ಮೊಳೆ.
ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಒಂದು ಮೂವತ್ತು ಹೇಳ್ತೀವಿ.
ಫೈನಲು
ಕೊಡೋದು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಏನೇನು ಮೇವು ಹಾಕ್ತಾಯಿದ್ದೀರಾ ಮನೆಯಲ್ಲಿ?
ಅಲ್ಲಿ ಮಾಮೂಲಿ ರಾಗಿ ಬೂಸ.
ಏನು ಉಳುಮೆ ಎಲ್ಲ ಮಾಡಿಸ್ತಿದ್ದೀರಾ?
ಹ್ಞೂ, ನಾವು ವ್ಯವಸಾಯನೇ.
ಬಂದು ಕೇಳ್ತಾ ಇದ್ದೀರಾ? ಬಂದು ಕೇಳ್ತಾ ಇದ್ದೀರಾ?
ಕೇಳ್ತಾರೆ, ಹೋಯ್ತಾರೆ.
ಕೇಳ್ತಾರ ಹೋಯ್ತಾರ. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Eight one four seven two zero seven six five one.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಳಿ. ಮಹೇಂದ್ರ ಅಂತ.
ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಗುಮ್ನಳ್ಳಿ, ಇಲ್ಲ ಸಾಲಿಗ್ರಾಮದ ಪಕ್ಕ.
ಸಾಲಿಗ್ರಾಮದ ಪಕ್ಕ. ಈಗ CHUNCHANAKATTE ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರ?
ನಾವು ಇವು ನಮ್ಮ ಒಂದು ಜೊತೆ ನಮ್ಮ ಹಾಕ ಬಂದಿದ್ದೀವಿ ಸರ್.
ಏನೆಲ್ಲಾಗಿದೆ ಇದಕ್ಕೆ?
ಇದು ಅಲ್ಲಾಗಿಲ್ಲ, ಇಲ್ಲ ಅಲ್ಲಾಗಿಲ್ಲ, ಹಾಲಲ್ಲು.
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು. ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್, ಇದಕ್ಕೆ ರವೆ ಬೂಸ, ಆಮೇಲಿಂದ ಕಡಲೆ ಹಿಂಡಿ, ಆಮೇಲಿಂದ ಜೋಳದ ಗಂಜಿ, ಜೋಳದ ಅಂಬ್ಲಿ.
ಓಕೆ, ಏನು ರೇಟ್ ಹೇಳ್ತಾಯಿದ್ದೀರಾ?
ಸರ್, ಇವು ಒಂದು ಅರವತ್ತು ಹೇಳ್ತಾ ಇದ್ವಿ.
ಫೈನಲ್ಲು
ಫೈನಲು ಒಂದು ನಲ್ವತ್ತು ಫೈನಲ್.
ಒಂದು ನಲ್ವತ್ತು. ನಂಬರ್ ಹೇಳ್ತೀರಾ?
Seven six seven six four seven zero four two four.
Thank you
Thank you sir.
sir. ನಮಸ್ಕಾರ, ನಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ರೇವಣ್ಣ ಅಂತ ಸರ್.
ಎಲ್ಲಿಂದ ಬರ್ತಾಯಿದ್ದೀರಾ ರೇವಣ್ಣವ್ರೆ?
ದೊಡ್ಡೇಗೌಡ ಕೊಪ್ಪಲು.
ಈಗ ಎತ್ತುಗಳನ್ನೆಲ್ಲ ನೋಡ್ತಾ ಇದ್ರಲ್ಲ, ಏನು ಅನ್ಸ್ತದೆ?
ನಮ್ಗೆ ಒಪ್ಪಿಗೆ ಆಗಿದೆ, ತಗೊಂಡಿದ್ದೀವಿ.
ತಗೊಂಡ್ರಾ?
ಹಾಂ, ಇವು ಒಂದೂವರೆ ಲಕ್ಷಕ್ಕೆ ತಗೊಂಡ ಸರ್.
ಎಷ್ಟು ತಗೊಂಡ್ರೆ? ಏನಲ್ಲಾಗಿದೆ?
ಎರಡಲ್ಲಾಗಿದೆ.
ಎರಡಲ್ಲಾಗಿದೆಯಾ? ಒಂದೂವರೆ ಲಕ್ಷ ತಗೊಂಡ್ರೆ.
ಒಂದೂವರೆ ಲಕ್ಷ.
ಏನು ಮನೆಯಲ್ಲಿ ಉಳುಮೆನಾಗ ಏನು ಮಾಡಿಸ್ತೀರಾ ನೀವು?
ಏನು ಸರ್, ಹೊಲ ಉತ್ಕೋತೀವಿ ಸಾಕಕ್ಕೆ ಅಷ್ಟೇ.
ಹಾಂ, ಸಾಕಕ್ಕೆ.
ಹಾಂ,
ನೀವು ಸಾಕಿ ಏನು ಬೇರೆ ಕಡೆ ಮಾರಾಟ ಮಾಡ್ತೀರಲ್ಲ ಸುಮ್ಮನೆ?
ಮಾರಾಟನೂ ಮಾಡ್ತೀವಿ ಬಂದರೆ.
ಹೌದಾ?
ಹೌದು,
ಈಗ ನಿಮ್ಮ ಮನೆಯಲ್ಲಿ ಇದ್ಬಿಟ್ರೆ ಬೇರೆ ಎತ್ತುಗಳಿದೆಯಾ?
ಬೇರೆ ಐತೆ, ಇದೆ,
ಇದೆಯಾ? ಓಕೆ, ಬಂದರೆ ಕೊಡ್ತೀರಾ ಹಂಗಾದ್ರೆ?
ಕೊಡ್ತೀವಿ.
ತಮ್ಮ ನಂಬರು?
ನಮ್ಮ ನಂಬರು ಎಪ್ಪತ್ತೆರಡು ಐವತ್ತೊಂಬತ್ತು ಎಪ್ಪತ್ತೆರಡು ಹನ್ನೊಂದು ಐವತ್ತೇಳು.
ಹಾಂ ಹಾಂ Thank you sir. ಹಂಗೆ ಹಂಗೆ ಹೇಳ್ತೀನಿ.